ಕೆಲವೊಂದು ದಿನದಲ್ಲಿ ಮೀನ್ ಖಾಲಿ ಆಗಲ್ಲ ಅಂತಾರೆ, ಅದು ಯಾವ ದಿನ?
ಸೋಮವಾರ, ಶನಿವಾರ. 6.
ಇವತ್ತಿನ ದುಡ್ಡು ಇವತ್ತೇ ಕೊಡ್ಬೇಕಾ?
ಇಲ್ಲ, ನಿನ್ನೆ. 8, 9, 10.
ಇನ್ನು 535.
ಹಾಂ, ಅದು ನಾಳೆ.
ನಾಳೆ.
ಅಲ್ಲಿ ನೋಡ್ತಾ ಇರ್ರಿ. ಓ, ಮೀನ್ ಹಾರ್ತು.
ಹಾಂ, ಅದೇ ಇರಲಿ ಬಿಡಿ.
ಅಲ್ಲ, ಹಿಡಿತೀನಿ. ಓ ಬಾಬಾ.
ಬೇಗ ಬೇಗ ಬಂದರೆ ಮಾತ್ರ ಇಲ್ಲ.
ಅಲ್ಲ ಅಲ್ಲ, ನಾವು ನಂಜಳ್ಳಿ ಅದು ಬೋಜಪ್ಪನ ಭಾವ.
ಎಷ್ಟು ಕೆಜಿ ಹಾಕ್ರಿ?
1 ಕೆಜಿ.
ಪ್ರಿಯ ವೀಕ್ಷಕರೇ, ನಾವಿವತ್ತು ಶರಾವತಿ ಹೊಳೆಗೆ ಬಂದಿದ್ದೇವೆ. ಇವತ್ತು ಮೀನುಗಾರರು ಮೀನೇನು ಹಿಡಿದುಕೊಡ್ತಾರೆ, ಮಾರುವಂತ ಕೆಲಸ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣಣ್ಣ, ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ಕಾರ.
ಎಷ್ಟು ವರ್ಷದಿಂದ ಮೀನು ಮಾರ್ತಾ ಇದ್ದೀರಿ?
20 ವರ್ಷ ಆಯ್ತು ಸರ್.
20 ವರ್ಷ. ಏನಿದು ಮೀನು ಮಾರಾಟ ಅಂತ ಹೇಳಿದ್ರೆ ಏನೇನ್ ಇರತ್ತೆ ಇದ್ರೊಳಗೆ?
ಮೀನು ಎಲ್ಲ ಮೀನು ಇರ್ತೈತೆ, ಗೊಜಳೆ, ಗೌರಿ, ಗಿರ್ಲು, ಜಬ್ಬು.
ಎಷ್ಟು ಮೀನ್ ತಗೊಂಡೋಗಿ ಮಾರ್ತೀರಿ ನೀವು?
ನಾವು 1 ಕ್ವಿಂಟಲ್ವರೆಗೂ ತಗೊಂಡು ಹೋಗ್ತೀವಿ ಸಿಕ್ಕಿದ್ರೆ.
1 ಕ್ವಿಂಟಲ್?
1 ಕ್ವಿಂಟಲ್ವರೆಗೂ ತಗೋತೀವಿ. ಇಲ್ಲದ್ರೆ 10 ಕೆಜಿ ಇದ್ರು ತಗೊಂಡು ಹೋಗ್ತೀವಿ. ಹಿಂಗೆ ಅವ್ರು ಏನು ಹಿಡ್ಕೊಡ್ತಾರೋ ಅಷ್ಟು ತಗೊಂಡು ಹೋಗ್ತೀವಿ.
ಮೀನ್ ಉಳಿಯತ್ತ ಏನಾದ್ರು ಯಾವಾಗಾರು?
ಇಲ್ಲ, ಉಳಿದಿಲ್ಲ.
ಈ ನಿಮಗೆ ಯಾಕೆ ಮೀನ್ ಕೊಡ್ಬೇಕು ಇವರು? ಯಾರ್ ಬೇಕಾದ್ರೂ ಕೊಡ್ಬೋದು, ತಗೋಬೋದಲ್ಲ?
ಇಲ್ಲಪ್ಪ, ನಾವು ಅವರು ಅಲ್ಲಿಂದಲೂ ಆದಿಂದಲೂ ಅವರು ನಾವು ಅವ್ರು ನಮಗೆ ಕೊಡ್ತಾ ಇದ್ದಾರೆ.
ಒಪ್ಪಂದ ಇದೆಯಾ?
ಹ್ಮ್ ಹ್ಮ್
ಅವ್ರು ಹೇಳಿದ್ರು ನಮಗೆ ಒಂದು ಒಪ್ಪಂದ ಇರತ್ತೆ, ನಾವು ಬೇರೆಯವ್ರಿಗೆ ಕೊಡಕ್ ಬರೋದಿಲ್ಲ ಅಂತ. ಯಾವ ತರ ಒಪ್ಪಂದ ಮಾಡ್ಕೊಂಡಿರ್ತೀರಿ ನೀವು?
ನಾವು ಅಡ್ವಾನ್ಸ್ ಕೊಡ್ತೀವಿ. ಎಷ್ಟು ಸಾವಿರ ಬೇಕಾದ್ರೂ ಕೊಟ್ಟಿರ್ತೀವಿ. ಇವ್ರೊಬ್ರೇ ಅಲ್ಲ, ಸುಮಾರು ಜನ.
ದುಡ್ಡು ಕೊಟ್ಟು ಬರ್ರಿ ಅವ್ರಿಗೆ.
ತಗೊಳ್ರಿ.
5.5.
ಆರು ಆತ.
6. ಇದೆ ಒಂಡ್ರೆ.
ಫಸ್ಟ್ ವ್ಯವಹಾರ ಮಾಡ್ಕೊಳ್ಳಿ, ತಡೀರಿ.
6.
ಇವತ್ತಿನ ದುಡ್ಡು ಇವತ್ತೇ ಕೊಡ್ಬೇಕಾ?
ಇಲ್ಲ, ನಿನ್ನೆ. 8, 9, 10.
ಇನ್ನು 535.
ಹಾಂ, ಅದು ನಾಳೆ.
ನಾಳೆ.
ಓ, ನಿನ್ನೆ ದುಡ್ಡು ಇವತ್ತು ಕೊಡೋದು, ಇವತ್ತಿನ ದುಡ್ಡು ಅಡ್ವಾನ್ಸ್ ಅವ್ರ ಹತ್ರನೇ ಇರತ್ತೆ.
ನಾಳೆ.
ಈಗ ನೀವು ಯಾವ ಭಾಗದಲ್ಲಿ ಜಾಸ್ತಿ ತಿರುಗ್ತಾ ಇದ್ದೀರಿ?
ನಾವು ಆನಂದಪುರ, ರಿಪ್ಪನ್ಪೇಟೆ. ಹೆಚ್ಚು ಕಡಿಮೆ ರಿಪ್ಪನ್ಪೇಟೆ ಜಾಸ್ತಿ ಇದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಹೋಗಲ್ಲ. ನಾವು ಇಲ್ಲೇ ಖಾಲಿ ಆಗ್ತದೆ, ಬಟ್ಟೆ ಮಲ್ಲಪ್ಪ ಜಾಸ್ತಿ ನಮ್ಗೆ.
ಕೆಲವೊಂದು ದಿನದಲ್ಲಿ ಮೀನ್ ಖಾಲಿ ಆಗಲ್ಲ ಅಂತಾರೆ, ಅದು ಯಾವ ದಿನ?
ಸೋಮವಾರ, ಶನಿವಾರ.
ಯಾಕೆ ಈ ತರ ಅಂತ ಅನ್ಸುತ್ತೆ?
ಅದಂದ್ರೆ ವಾರ ಇರ್ತೈತಲ್ಲ ಮನುಷ್ಯರಿಗೆ.
ಹಾ ಹಾ ಸೋಮವಾರ, ಶನಿವಾರ ಮೀನ್ ಜಾಸ್ತಿ ಹೋಗೋದಿಲ್ಲ. ಹೊಳೆಯಲ್ಲಿ ಜಾಸ್ತಿ ಮೀನ್ ಸಿಗೋದು ಯಾವಾಗ?
ಜಾಸ್ತಿ ಸಿಗೋದು ಶನಿವಾರಲೇ ನಮ್ಗೆ ಜಾಸ್ತಿ. ಯಾಕಂದ್ರೆ
ಶನಿವಾರ ಜಾಸ್ತಿ ಸಿಗತ್ತೆ.
ನಿನ್ನೆ ಜಾಸ್ತಿ ಇದ್ವು ನೋಡಿ, ಇವತ್ತು ಜಾಸ್ತಿ ಇಲ್ಲ, ಭಾನುವಾರ ಬೇಡಿಕೆ ಇದೆ.
ನಿಮ್ಮ ಊರ್ ಯಾವುದು?
ನಮ್ದು ಊರು ವಿಜಯಪುರ, ಸೋರೆಕೊಪ್ಪ.
ಸಾವಿರಕೊಪ್ಪ ಸೋರೆಕೊಪ್ಪ, ವಿಜಾಪುರ.
ಸೋರೆಕೊಪ್ಪ ಲಕ್ಷ.
ಎಷ್ಟು ವಯಸ್ಸು ನಿಮಗೆ?
ನಮಗೆ 65.
65 ವರ್ಷ. ಎಷ್ಟು ವರ್ಷದಿಂದ ಮೀನ್ ಮಾರ್ತಾ ಇದ್ದೀರಿ?
20 ವರ್ಷ ಆಯ್ತು ಸರ್.
20 ವರ್ಷ. ಎಷ್ಟು ಜನ ಮಕ್ಕಳು ನಿಮಗೆ? ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ?
ಕುಟುಂಬದಲ್ಲಿ ಒಂದು ಗಂಡು ಎರಡು ಹೆಣ್ಣು, ಎಲ್ಲ ಮದುವೆ ಮಾಡಿದ್ವಿ. ಗಂಡಿಗ ಎರಡು ಎಲ್ಲರಿಗೂ ಎರಡು ಎರಡು ಮಕ್ಕಳು.
ಈ ವೃತ್ತಿ ಬಿಟ್ಟು ಮತ್ತೇನಿದೆ ನಿಮಗೆ? ಮೀನ್ ಮಾರೋದ್ ಬಿಟ್ಟು.
ಮುಂಚೆ ನಾನು ಎಲೆ ವ್ಯಾಪಾರ ಅದು ಇದು ಎಲ್ಲಾ ದಂಧೆನೂ ಮಾಡ್ತಾ ಇದ್ದೆ. ಮೀನು ಹಿಡಿಬೇಕಾದ್ರೆ ಇವರು ಮೀನು ಹಿಡಿತಾ ಇದ್ರ, ನಾನ್ ಮೀನಿಗೆ ಅಂತ ಬಂದವನು.
ಓ, ನಿಮಗ್ ಒಂದ್ ಹೊತ್ತು ಮೀನಿಗೆ ಬಂದವ್ರು ನೀವು.
ಹಚ್ಚಿ ಕೊಡ್ತಾರೆ. ಆವಾಗ ಪರಿಚಯ ಆಗಿ ನನಗೆ ಕೊಡ್ತೀವಿ ಅಂದ್ರು, ಗಾಡಿ ಮಾಡ್ಕೆ ಅಂದ್ರು. ಹಂಗೆ ನಾನು ಮಾಡಿದ್ದೆ ಅಲ್ಲಿಂದ.
ಈ ಮೀನು ವ್ಯವಹಾರಕ್ಕೆ ಕಾಲಿಡಕ್ಕೆ ಮುಖ್ಯ ಉದ್ದೇಶ ಏನು?
ಮುಖ್ಯ ಉದ್ದೇಶ ಅಂದ್ರೆ ದುಡ್ಡು ಯಾವ್ದ್ರಾಗ ಆಗತ್ತೆ ನೋಡೋಣ, ಎಲ್ಲಾ ದಂಧೆನೂ ಮಾಡಿ ನೋಡ್ದವ್ ನಾನು.
ಹಾ ಹಾ ಯಾವ ಯಾವ ದಂಧೆ ಮಾಡಿದ್ದೀರಿ ಲಕ್ಷ್ಮಣಣ್ಣ?
ಈ ದಂಧೆ
ಯಾವ ಯಾವ ದಂಧೆ ಮಾಡಿದಾರೆ ಅಂದ್ರೆ?
ನಾನು ತರಕಾರಿ ವ್ಯಾಪಾರ, ಎಲೆ ವ್ಯಾಪಾರ, ಕಾಯಿ ವ್ಯಾಪಾರ, ಮತ್ತೆ ಎಲ್ಲಾ ಕೆಲಸ ದಂಧೆಲ್ಲೂ ಹೋಗ್ತಿದ್ದೆ.
ಕೂಲಿ ಕೆಲಸ ಅವೆಲ್ಲ ಮಾಡಿದ್ದೀರಿ.
ಹ್ಮ್ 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 ಬಂಗಾರ ಹಿಟ್ಟು ಮಾರೋದು ಎಲ್ಲದೂ ಮಾಡ್ತಾಯಿದ್ದೆ.
ಈ ಲಾಸ್ಟಿಗೆ ಮೀನಿಗೆ ಬಂದ್ರಿ, ಇದು ಯಾಕೆ ಕೈ ಹಿಡಿತು?
ಇದು ನನಗೆ ಒಲಿತು, ಲಕ್ಷ್ಮಿ ಇದ್ದಂಗೆ ಇದೆ. ಹಾ, ದೊಡ್ಡವು ಯಾವೂ ಇಲ್ಲ ರೀ, ಗೊಜಳೆ ಗೊಜಳೆ ಮಾತ್ರ ಇಲ್ಲ. ನಾನೇ ಬರ್ತಾ ಇದ್ದೇನೆ.
ನಿಮಗೆ ಈ ತರ ಫೋನ್ ಕರೆ ಬರ್ತಾವ? ಈಗ ನಿಮಗೆ ಅಡ್ವಾನ್ಸ್ ಯಾರಾದ್ರೂ ಮೀನ್ ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಅಡ್ವಾನ್ಸ್ ಮೀನು ಬೇಕಂದ್ರೆ ಬರ್ತಾರೆ, ನಾವು ಅಡ್ವಾನ್ಸ್ ಇಸ್ಕೊಳ್ಳಲ್ಲ,
ಯಾರ ಹತ್ರ ದುಡ್ಡು ಇಸ್ಕೊಳಲ್ಲ. ಏನಾದ್ರು ರೈಟು ಜಾಸ್ತಿ ವೇರಿಯೇಷನ್ ಎಲ್ಲ ಮಾಡ್ತೀರಾ? ಸೀಸನ್ ಅಲ್ಲಿ ಜಾಸ್ತಿ ರೇಟು ಇಲ್ಲ ಕಮ್ಮಿ ರೇಟ್?
ರೇಟ್ ಈಗೆಲ್ಲ ಒಂದೇ ರೇಟ್. ಈಗ 300 ರೂಪಾಯಿ ಗೊಜಳೆ 250 ಕೊಡ್ತೀವಿ.
ಹಾ
300 ರೂಪಾಯಿ ಅನ್ನೋದು 250 ಕೊಡ್ತೀವಿ.
ಹಾ ಹಾ ಜಾಸ್ತಿ ದುಡ್ಡಿನ ಮೀನ್ ಯಾವುದು?
50 ಈಗ ಗೊಜಳೆನೆ.
ಗುಜಳೆ. ಆಮೇಲೆ ಎಷ್ಟು ವೆರೈಟಿ ಮೀನ್ ಇರತ್ ನಿಮ್ಮ ಹತ್ರ?
ಆಮೇಲೆ ಗೌರಿ. ಎಷ್ಟು ವೆರೈಟಿ ಅಂದ್ರೆ ಗೌರಿ, ಕಾಟ್ಲ, ಪಾರಮ್ಮು, ಜಬ್ಬು, ಸಿಲಾಪಿ.
ಕಮ್ಮಿ ರೇಟಿನ ಮೀನ್ ಯಾವುದು?
ಕಮ್ಮಿ ರೇಟಿನ ಸಿಲಾಪಿ ಜಬ್ ಜಬ್ ಅದು 50 ರೂಪಾಯಿ.
ಸಿಲಪಿ ಎಷ್ಟು?
ಬಡವರ ಬಂದು
50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ.
60.
ಅಲ್ಲಿ ಮಾರೋದು
ಮಾರೋದು 100 ರೂಪಾಯಿ ಮಾರ್ತಾರೆ.
ಮಾರೋದು 100 ರೂಪಾಯಿ.
100 ರೂಪಾಯಿ ಮಾರ್ತೀರಿ. ಇಲ್ಲಿ ನಿಮಗೆ ಪೆಟ್ರೋಲ್ ಖರ್ಚು ಅವೆಲ್ಲ ಬರುತ್ತೆ.
ಹ್ಮ್ ಹ್ಮ್
ನಿಮ್ಮ ಜೀವನದ ಕಷ್ಟ ಅಂದ್ರೆ ಏನಿದೆ? ಮೀನ್ ಮಾರಾಟದಲ್ಲಿ ಕಷ್ಟ ಏನಿದೆ?
ಮೀನು ಮಾರಾಟದಾಗ ಕಷ್ಟ ಏನಿಲ್ಲ, ಹೋಗದಿದ್ರೆ ಕಷ್ಟ ಅಷ್ಟೇ.
ಉಳಿದ್ರೆ ಮಾತ್ರ ಕಷ್ಟ.
ಹ್ಞೂ
ಸುಖ ಜೀವನದಲ್ಲಿ ಇದ್ದೀರಿ.
ಹ್ಞೂ ಆರಾಮಾಗಿ.
ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರಿಗೂ ನಮಸ್ಕಾರ.
ಹೌದಾ, ಧನ್ಯವಾದ ಲಕ್ಷ್ಮಣಣ್ಣ. ಈಗ ವ್ಯವಹಾರ ಸಮಯ ನಿಮ್ದು, ಈಗ ಅರ್ಜೆಂಟ್ ಹೋಗ್ಬೇಕು ನೀವು.
ಹ್ಞೂ ಹಾಂ, ಆಯ್ತು ಸರ್. ಹ್ಞೂ ಹ್ಞೂ ಹಾಂ, ಅದೇ ಇರಲಿ ಬಿಡಿ.
ಅಲ್ಲಿ ನೋಡ್ತಾ ಇರ್ರಿ. ಓ, ಮೀನ್ ಹಾರ್ತು.
ಅಲ್ಲೇ ಇರ್ಲಿ ಬಿಡ್ರಿ.
ಅಲ್ಲ ಹಿಡಿತೀನಿ.
ಹ್ಞೂ
ಓ ಬಾಬಾ, ಮುಳ್ಳೈತಾ ಇದಕ್ಕೆ?
ಹ್ಞೂ ಹ್ಞೂ ಇರಲಿ ಬಿಡಿ.
ಓ.